ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ muddusose serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ವಿದ್ಯೆ ಬೇಜಾರಾಗಿರ್ಬೇಕಾದ್ರೆ ಭಾಗ್ಯ ಕೂಡ ವಿದ್ಯೆನ ಕೂರಿಸ್ಬಿಟ್ಟು, ನೋಡು ವಿದ್ಯೆ, ಕೆಲವೊಂದು ಸಲ ನಾವು ಕಹಿ ಘಟನೆನ ಮರೆತು ಜೀವನನ ಮಾಡಲೇಬೇಕು ಅಂತ ಹೇಳಿದಾಗ ಸತ್ಯನ ಅವ್ರ ಮುಂದೆ ಹೇಳ್ಬಿಟ್ಟು ಅದಕ್ಕೆ ಶಿಕ್ಷೆನ ತಗೊಂಡ್ರೆ ನನ್ನ ಮನಸ್ಸು ಕೂಡ ಹಗುರ ಆಗುತ್ತೆ ಅಲ್ವಾ ಅದಕ್ಕೆ ಅಂತ ಹೇಳ್ತಾಳೆ. ಹಾಗಲ್ಲ, ನೀನು ಹೇಳೋ ಥರ ಶಿಕ್ಷೆನೋ ಅಥವಾ ಬೇರೆ ಇನ್ನೇನೋ ಆದರೆ ಸಹಿಸ್ಬೋದು, ಅದರಿಂದ ಜೀವನನೇ ಹಾಳಾದರೆ ಏನು ಮಾಡ್ತೀಯಾ ಅಂತ ಭಾಗ್ಯ ಕೇಳ್ತಾಳೆ. ನೋಡು, ಜೀವನದಲ್ಲಿ ಕೆಲವೊಂದು ಸಲ ನಾವು ಕಹಿ ಘಟನೆನ ಮರೆತ್ಬಿಟ್ಟು ಮುಂದೆ ಹೋಗಬೇಕು. ಭದ್ರಗೆ ಬೇಕಾಗಿರೋದು ಇವಾಗ ನಿಷ್ಕಲ್ಮಶವಾದ ಪ್ರೀತಿ, ಅದನ್ನ ನೀನು ಕೊಡಬೇಕು, ನಿನ್ನಿಂದ ಮಾತ್ರ ಸಾಧ್ಯ ಅಂತ ಭಾಗ್ಯ ಹೇಳ್ತಾಳೆ. ನೋಡು ವಿದ್ಯೆ, ಜೀವನದಲ್ಲಿ ತಪ್ಪು ಮಾಡಿ ಅದರಿಂದ ಪಶ್ಚಾತ್ತಾಪನ ಪಡ್ತಾ ಇದ್ರೆ ಅದಕ್ಕಿಂತ ದೊಡ್ಡ ಶಿಕ್ಷೆ ನಮ್ಗಿನ್ಯಾವುದೂ ಇಲ್ಲ ಅಂತ ಭಾಗ್ಯ ಹೇಳ್ತಾಳೆ. ಇದನ್ನೆಲ್ಲ ಮರ್ತ್ಬಿಟ್ಟು ಮುಂದೆ ಭದ್ರನ್ ಜೊತೆ ಯಾವ ರೀತಿ ಜೀವನ ಮಾಡಬೇಕು ಅದ್ರ ಬಗ್ಗೆ ಯೋಚನೆ ಮಾಡು. ನಿನ್ನ ಮನಸ್ಸಲ್ಲಿರೋದೆಲ್ಲದನ್ನೂ ಕೂಡ ಭದ್ರ ಹತ್ರ ಹೇಳ್ಕೊ, ಆದರೆ ಕಹಿ ಘಟನೆನ ಮಾತ್ರ ಹೇಳ್ಕೋಬೇಡ. ಜೀವನದಲ್ಲಿ ಏನು ಮಾಡಬೇಕು, ಮುಂದೆ ಯಾವ ರೀತಿ ಬದುಕಬೇಕು ಅನ್ನೋದ್ರ ಬಗ್ಗೆ ನೀನು ಮಾತಾಡಿ ಭದ್ರನ ಖುಷಿಯಾಗಿ ಇಟ್ಕೋಬೇಕು ಅಷ್ಟೇ ಅಂತ ಹೇಳಿದ ತಕ್ಷಣ ವಿದ್ಯಾ ಕೂಡ ಇಲ್ಲಿ ಭಾಗ್ಯ ಹೇಳಿರೋ ಮಾತನ್ನ ಯೋಚನೆ ಮಾಡ್ತಾ ಇರ್ತಾಳೆ. ಅದೇ ಟೈಮ್ಗೆ ಈ ಕಡೆ ಸುಭಾಷ ಕೂಡ ಇಲ್ಲಿ ಚಂಪನ ಮೀಟ್ ಆಗಬೇಕು ಅಂತ ಬಂದಿರ್ತಾನೆ. ಅಯ್ಯೋ ಚಂಪಾ, ನಾನು ನಮ್ಮ ಅವ್ವನ ಹತ್ರ ಹೋಗ್ಬಿಟ್ಟು ಈ ಮದುವೆ ಇಷ್ಟ ಇಲ್ಲ ಅಂತ ಹೇಳ್ದೆ, ಆದರೆ ನಾನು ತಮಾಷೆ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡು ಅದು ನನಗೆ ಗೊತ್ತು ಹೋಗ್ಲಾ ಅಂತ ಕಳಿಸ್ತಾ ಇದ್ದಾರೆ, ನನಗಂತೂ ಏನು ಮಾಡಬೇಕೋ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ, ಹಾಗಂತ ಇವಾಗ ನಿಶ್ಚಯ ಮಾಡಿರೋ ಮದುವೆನ ಆಗ್ಬಿಡ್ತೀಯಾ ಅಂತ ಕೇಳ್ತಾಳೆ. ಆಗಲ್ಲ ಚಂಪಾ, ನಾನು ಹೇಳೋ ಮಾತನ್ನ ಸರಿಯಾಗಿ ಕೇಳಿಸ್ಕೊ, ಅಟ್ಟಿಯವ್ರ ವಿರುದ್ಧ ನಿಂತ್ಕೊಂಡು ಈ ಮದುವೆ ಆಗೋದಿಲ್ಲ ಅಂತ ಹೇಳೋದಕ್ಕೆ ನನ್ನ ಕೈಯಲ್ಲಿ ಆಗೋದಿಲ್ಲ, ಅದಕ್ಕೆ ನಾನೊಂದು ಪ್ಲ್ಯಾನ್ನ ಮಾಡಿದ್ದೀನಿ ಅಂತ ಹೇಳಿದಾಗ ಏನು ಮಾಡಬೇಕು ಅಂತ ಇದೆಯಾ ಅಂತ ಚಂಪಾ ಕೇಳ್ತಾಳೆ. ಆಗಲ್ಲ ಚಂಪಾ, ಇವಾಗ ಅಟ್ಟಿಯವ್ರಿಗೋಸ್ಕರ ಈ ಮದುವೆನ ಆಗ್ತೀನಿ ಅಂದಿದ ತಕ್ಷಣ ಚಂಪಾಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಅಯ್ಯೋ ಚಂಪಾ, ಹಾಗಂತ ನಾನು ನಿನಗೆ ಮೋಸ ಮಾಡೋದಿಲ್ಲ ಅಂತ ಹೇಳಿದಾಗ, ಮದುವೆ ಆಗಿದ ತಕ್ಷಣ ನನಗಾಗೋದು ಮೋಸನೇ ತಾನೇ ಅಂತ ಕೇಳ್ತಾಳೆ. ಅಯ್ಯೋ ಚಂಪಾ, ನಾನು ಮಾತಾಡೋದನ್ನ ಪೂರ್ತಿಯಾಗಿ ಕೇಳಿಸ್ಕೊ ಅಂತ ಹೇಳಿದ ತಕ್ಷಣ ಸರಿ ಕೇಳಿಸ್ಕೊಳ್ತೀನಿ ಹೇಳು ಅಂತ ಕೇಳ್ತಾಳೆ. ಏನಿಲ್ಲ ಚಂಪಾ, ಅಟ್ಟಿಯವ್ರಿಗೋಸ್ಕರ ಈ ಮದುವೆನ ನಾನು ಆಗ್ತೀನಿ, ನೀನು ಈ ಮದುವೆ ಮುಗ್ದಿದ ತಕ್ಷಣ ಬೆಂಗಳೂರಿಗೆ ಹೋಗು ಅಂತ ಹೇಳ್ತಾನೆ. ಅಲ್ಲಿ ನನ್ನ ಫ್ರೆಂಡಿಗೆ ಹೇಳಿ ಎಲ್ಲ ವ್ಯವಸ್ಥೆನೂ ಕೂಡ ಮಾಡಿದ್ದೀನಿ, ಇಲ್ಲಿ ಎಲ್ಲ ಸರಿ ಹೋದ್ಮೇಲೆ ನಾನು ಬೆಂಗಳೂರಿಗೆ ಬಂದು ನಿನ್ನನ್ನು ಎರಡನೇ ಮದುವೆ ಆಗ್ತೀನಿ ಅಂದಿದ ತಕ್ಷಣ ಚಂಪಾಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಇಂಥ ಮಾತಾಡೋಕೆ ನಿನಗೆ ಅಸಹ್ಯ ಆಗೋದಿಲ್ವಾ? ಓ ಆಗಿದ್ರೆ ನನ್ನನ್ನು ಎರಡನೇ ಮದುವೆ ಆಗಿ ಇಟ್ಕೊಳ್ತೀನಿ ಅಂತ ಹೇಳ್ತಾ ಇದೀಯಾ? ನೋಡು ಸುಭಾಷ, ಇಷ್ಟು ದಿನ ನೀನು ನನ್ನ ರಾಣಿ ಅಂತ ಹೇಳ್ಬಿಟ್ಟು ಮದುವೆನ ಮಾಡ್ಕೊಳ್ತೀನಿ ಅಂತ ಹೇಳಿದ್ದ ಕಾರಣಕ್ಕೆ ನಾನು ಸುಮ್ಮನೆ ಇದ್ದೀನಿ. ಅದು ಬಿಟ್ಬಿಟ್ಟು ನೀನು ಗುಟ್ಟಾಗಿ ಮದುವೆ ಆಗಿ ಎರಡೇ ಎರಡನೇ ಸಂಸಾರ ಮಾಡ್ತೀನಿ ಅಂದರೆ ಯಾವುದೇ ಕಾರಣಕ್ಕೂ ನಾನು ಒಪ್ಕೊಳ್ಳೋದಿಲ್ಲ.
ನಿಮ್ಮ ಅಟ್ಟಿಯವ್ರ ಹತ್ರ ಮಾತಾಡಿ ನನ್ನ ಜೊತೆ ಮದುವೆ ಮಾಡ್ಕೋಬೇಕು ಅಷ್ಟೇ ಅಂತ ಹೇಳ್ಬಿಟ್ಟು ಚಂಪಾ ಅಲ್ಲಿದ್ದ ಹೋಗ್ಬಿಡ್ತಾಳೆ. ಅಲ್ಲ, ನಾನೇನು ಇವಳನ್ನ ಯಾಮಾರ್ಸೋಣ ಅಂತ ಅಂದ್ಕೊಂಡ್ರೆ ಇವಳು ನನ್ನನ್ನೇ ಯಾಮಾರಿಸ್ತಾ ಇದ್ದಾಳೆ, ಯಾವುದಕ್ಕೂ ಕೂಡ ಭಕ್ತ ಇಲ್ಲ ಅಂತ ಸುಭಾಷ ತುಂಬಾನೇ ಕೋಪ ಮಾಡ್ಕೊಂಡು ಬಿಡ್ತಾನೆ.
ಇನ್ನು
ರಾತ್ರಿ ಕೂಡ ಆಗುತ್ತೆ. ಇಲ್ಲಿ ವಿದ್ಯೆನೂ ಕೂಡ ಭಾಗ್ಯಕ್ಕ ನಾನೇನಾದರೂ ಎಲ್ಪ್ ಮಾಡ್ಲಾ ಅಂತ ಕೇಳಿದಾಗ, ಹೌದಮ್ಮ ನೀನು ದೊಡ್ಡ ಎಲ್ಪ್ ಮಾಡಬೇಕು, ಏನು ಅಂದರೆ ನಾನು ಮಾಡಿರೋ ಎಲ್ಲ ಅಡುಗೆನೂ ಕೂಡ ಖಾಲಿ ಮಾಡಬೇಕು, ಅದೇ ನೀನು ನನಗೆ ಮಾಡೋ ಸಹಾಯ ಅಂತ ಹೇಳ್ಬಿಟ್ಟು ವಿದ್ಯೆನೂ ಕೂಡ ಇಲ್ಲಿ ಭದ್ರ ಜೊತೆಗೆ ಊಟಕ್ಕೆ ಕೂರಿಸ್ತಾಳೆ. ನಮ್ಮ ಭಾಗ್ಯ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ ಅಂತ ಕುಸುಮ ಹೇಳ್ದಾಗ, ಹೌದು ಕಣಮ್ಮಿ, ಭಾಗ್ಯಕ್ಕೂ ಕೈ ರುಚಿನೇ ರುಚಿ, ಊಟ ಮಾಡಿ ನೋಡು ಅಂದಿದ ತಕ್ಷಣ ವಿದ್ಯೆ ಕೂಡ ಊಟ ಮಾಡಿಬಿಟ್ಟು, ಹೌದು ಗೌಡ್ರೆ, ಈ ರುಚಿ ನೋಡ್ತಾ ಇದ್ರೆ ಅಮ್ಮನ ಕೈ ರುಚಿನೇ ನೆನ್ಪು ಬರ್ತಾ ಇದೆ ಅಂತ ಹೇಳ್ತಾಳೆ. ಹೌದಾ ವಿದ್ಯಾ, ನಿಮ್ಮಮ್ಮನೂ ಕೂಡ ಅಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾರ ಅಂದಾಗ, ಅಯ್ಯೋ ಅತ್ತಮ್ಮ, ಇವರಮ್ಮ ಇಡೀ ಸುತ್ತಮುತ್ತ ಹಳ್ಳಿಲೇ ಫೇಮಸ್ಸು ಗೊತ್ತಾ, ಅಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾರೆ, ನಿಜವಾಗ್ಲೂ ಕೂಡ ಇವರಮ್ಮ ಕೈ ರುಚಿ ಮೆಚ್ಚಲೇಬೇಕು ಅಂತ ಭದ್ರ ಹೇಳ್ದಾಗ, ಅಯ್ಯೋ ನಮ್ಮ ಭಾಗ್ಯನೂ ಕೂಡ ಅಷ್ಟೇ ವಿದ್ಯೆ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ, ಇವಾಗ ಕೈ ತುತ್ತು ಅನ್ನೋ ಕ್ಯಾಂಟೀನ್ ಕೂಡ ಓಪನ್ ಮಾಡಿದ್ದಾಳೆ, ತುಂಬ ಚೆನ್ನಾಗಿ ನಡೀತಾ ಇದೆ ಅಂದಾಗ, ಅಯ್ಯೋ ಅಮ್ಮ ನಮ್ಮಮ್ಮನೂ ಕೂಡ ಅಷ್ಟೇ ಮೊಬೈಲ್ ಕ್ಯಾಂಟೀನ್ನ ಓಪನ್ ಮಾಡಿ ಈ ಗೌಡ್ರೆ ಕೊಟ್ಟಿದ್ದಾರೆ, ಸ್ವಾಭಿಮಾನವಾಗಿ ದುಡ್ಕೊಂಡು ತಿನ್ನಬೇಕು ಅಂತ ಗೌಡ್ರು ಇಂಥ ಸಹಾಯನ ಮಾಡಿದ್ದಾರೆ, ಅದು ಇವರ ದಸೆಯಿಂದ ತುಂಬ ಚೆನ್ನಾಗಿ ನಡೀತಾ ಇದೆ ಅಂದಾಗ ಇಲ್ಲಿ ಭಾಗ್ಯ ಮತ್ತು ಕುಸುಮ ಎಲ್ಲರಿಗೂ ಕೂಡ ಖುಷಿಯಾಗ್ಬಿಡುತ್ತೆ. ಅಯ್ಯೋ ಅಮ್ಮಿ, ಆ ರೀತಿ ಏನಿಲ್ಲ, ಅತ್ತೆ ಮುಂಕೈ ರುಚಿ ಚೆನ್ನಾಗಿರೋದಕ್ಕೆ ತಾನೇ ಅಲ್ಲಿ ಕ್ಯಾಂಟೀನು ಚೆನ್ನಾಗಿ ಆಗ್ತಾ ಇರೋದು ಅಂತ ಹೇಳಿದಾಗ, ಏನಿಲ್ಲ ಗೌಡ್ರೆ, ನೀವು ಒಳ್ಳೆ ಮನಸ್ಸಿಂದ ಯಾರಿಗೆ ಸಹಾಯ ಮಾಡಿದ್ರು ಕೂಡ ಅವ್ರಿಗೆ ಒಳ್ಳೇದಾಗುತ್ತೆ ಅಂತ ವಿದ್ಯೆ ಹೇಳಿದಾಗ ಭಾಗ್ಯ ಮತ್ತೆ ಕುಸುಮ ಇಬ್ಬರು ಕೂಡ ಇದನ್ನ ಒಪ್ಕೋಬೇಕು ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಈ ಕಡೆ ಶಿವರಾಮೇಗೌಡ ಹತ್ರ ಮೋನ ಕೂಡ ಬಂದ್ಬಿಟ್ಟು ಭದ್ರಗೆ ಒಂದು ಫೋನ್ ಮಾಡು ಅಂತ ಹೇಳ್ತಾಳೆ. ಮಾಡಿದ ತಕ್ಷಣ ಈ ಕಡೆ ಭದ್ರ ಹತ್ರ, ಅಲ್ಲ ಬೆಂಗಳೂರಿಗೆ ಹೋಗಿದ ತಕ್ಷಣ ಒಂದು ಫೋನ್ ಮಾಡಬೇಕು ತಾನೇ, ಎಲ್ಲೆಲ್ಲ ಇದೆಯಾ ಅಂತ ಕೇಳಿದಾಗ, ಅಪ್ಪಯ್ಯ ನಾನಿವಾಗ ಭಾಗ್ಯಕ್ಕನ ಮನೇಲಿ ಇದ್ದೀನಿ, ಇಲ್ಲೇ ಇದ್ದಾರೆ ಭಾಗ್ಯಕ್ಕ, ಫೋನ್ ಕೊಡ್ತೀನಿ ನೋಡು ಅಂತ ಹೇಳ್ಬಿಟ್ಟು ಫೋನ್ನ ಕೊಡ್ತಾನೆ. ಚಿಕ್ಕಪ್ಪ ಹೇಗಿದ್ದೀರಾ ಚಿಕ್ಕಪ್ಪ ಅಂದಾಗ, ನಾನು ಚೆನ್ನಾಗಿದ್ದೀನಿ ಕಣವ್ವ, ಅಲ್ಲ ಅಂತೂ ನಿನ್ನ ತಮ್ಮಯ್ಯ ಬರೋದನ್ನ ಹೇಳೇ ಇಲ್ಲ ನೋಡು ಅಂದಾಗ, ಅಯ್ಯೋ ಅವನೇನು ಬಂದಿಲ್ಲ, ನಾನೇ ಬಲವಂತ ಮಾಡಿ ಕರ್ಕೊಂಡು ಬಂದಿದ್ದೀನಿ ಚಿಕ್ಕಪ್ಪ ಅಂತ ಹೇಳ್ತಾಳೆ. ಹೌದೇನವ, ಒಳ್ಳೆ ಕೆಲಸ ಮಾಡದೆ ಬಿಡು, ನಿಮ್ಮ ಮಾವಯ್ಯ ಇದ್ರೆ ಫೋನ್ ಕೊಡು ಅಂತ ಹೇಳ್ತಾರೆ.
ಬಿಗ್ರೆ
ಈ ವರ್ಷ ಎಲೆಕ್ಷನ್ಗೆ ನಿಂತಿದ್ದೀನಿ, ನನ್ನ ಕೈಲಾದಷ್ಟು ಜನಕ್ಕೆ ಸಹಾಯ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ಅಂದಾಗ, ಅಯ್ಯೋ ಗೌಡ್ರೆ ನಿಮ್ಮಂಥವರ ಅವಶ್ಯಕತೆ ತುಂಬಾನೇ ಇದೆ, ನೀವೇನು ಯೋಚನೆ ಮಾಡಬೇಡಿ, ನಿಮ್ಮ ಒಳ್ಳೆತನಕ್ಕೆ ನೀವು ಗೆದ್ದೇ ಗೆಲ್ತೀರಾ ಅಂತ ಹೇಳ್ತಾರೆ. ಕುಸುಮ ಮಾತಾಡ್ತಾಳೆ ಅಂತ ನೋಡಿ ಅಂತ ಹೇಳ್ಬಿಟ್ಟು ಕುಸುಮ ಕೈಗೆ ಫೋನ್ ಕೊಡ್ತಾರೆ. ಏನವ್ವ ಹೇಗಿದ್ಯಾ ಅಂತ ಕೇಳಿದಾಗ, ಅಲ್ಲ ಅಣ್ಣಯ್ಯ ನೀವ್ಯಾರು ಕೂಡ ಇಲ್ಲಿಗೆ ಬರೋದೇ ಇಲ್ಲ, ಬೆಂಗಳೂರಿಗೆ ಬರ್ತೀರಾ, ಕೆಲಸ ಮಾಡ್ಕೊಳ್ತೀರಾ, ಹೋಗ್ತೀರಾ, ಈ ಮನೆ ಇದೆ ಅಂತ ನಿಮಗೆ ನೆನಪಾಗೋದಿಲ್ಲ ಅಲ್ವಾ ಅಂದಾಗ, ಆ ರೀತಿ ಏನಿಲ್ಲ ಕಣವ್ವ, ಕೆಲಸ ಮುಗಿಸೋ ಅಷ್ಟೊತ್ತಿಗೆ ಸಂಜೆ ಆಗುತ್ತೆ, ಆಗಷ್ಟೇ ನೋಡು, ನೆಕ್ಸ್ಟು ನಮ್ಮ ಸುಭಾಷನ್ ಮದುವೆ ಇದೆ, ಎಲ್ಲರನ್ನೂ ಕೂಡ ಕರಿತೀನಿ, ಕುಟುಂಬ ಸಮೇತ ಬರಬೇಕು ಅಂದಿದ ತಕ್ಷಣ ಭದ್ರೆ ಹೇಳಿದ್ದಾನೆ ಬಂದೇ ಬರ್ತೀವಿ ಅಂತ ಕುಸುಮ ಹೇಳ್ತಾಳೆ.
ಅದೇ
ಟೈಮ್ಗೆ ಈ ಕಡೆ ವಿದ್ಯಾ ಫೋನಿಗೆ ಭವಾನಿ ಕೂಡ ಫೋನ್ ಮಾಡಿಬಿಡ್ತಾಳೆ. ಅಮ್ಮಿ ಯಾವುದೋ ಫೋನ್ ಬರ್ತಾ ಇದೆ, ಬಿ ಎಚ್ ಎ ಅಂತ ಇದೆ, ಯಾರ್ದಮ್ಮಿ ಅಂತ ಕೇಳಿದಾಗ, ಅಯ್ಯೋ ಅದಾ ನನ್ನ ಫ್ರೆಂಡ್ದು ಗೌಡ್ರೆ, ನಾನು ಆಮೇಲೆ ಮಾತಾಡ್ತೀನಿ ಅಂತ ಹೇಳ್ತಾಳೆ. ಅಯ್ಯೋ ಅಮ್ಮಿ ಪ್ರೀತಿ ವಿಶ್ವಾಸಕ್ಕೋಸ್ಕರ ಫೋನ್ ಮಾಡಿರ್ತಾರೆ, ಮಾತಾಡಮ್ಮಿ ಅಂದಾಗ, ಗೌಡ್ರೆ ಊಟ ಮಾಡ್ತಾ ಇದ್ದೀನಿ ಅಲ್ವಾ, ಮುಗಿಸ್ಬಿಟ್ಟು ಮಾತಾಡ್ತೀನಿ ಅಂತ ವಿದ್ಯಾ ತುಂಬಾ ಭಯ ಪಡ್ತಾ ಇರಬೇಕಾದ್ರೆ ಈ ಕಡೆ ಧರ್ಮ ಅವರು ಕೂಡ ಮೊದಲು ಊಟ ಮಾಡಿ ಅಂತ ಹೇಳ್ತಾರೆ. ವಿದ್ಯೆನೂ ಕೂಡ ಊಟ ಮುಗಿಸ್ಬಿಟ್ಟು ಭವಾನಿಗೆ ಮತ್ತೆ ಕಾಲ್ ಮಾಡಿದ ತಕ್ಷಣ, ಅಕ್ಕ ನಿಮ್ಮ ತಮ್ಮ ಇದ್ದರು ಹಾಗಾಗಿ ಫೋನ್ನ ಪಿಕ್ ಮಾಡಲಿಲ್ಲ ಅಂತ ಹೇಳ್ತಾಳೆ. ಹೌದಾ ವಿದ್ಯಾ, ಹೇಗಿದ್ಯಾ? ಅದೇ ತವ್ರ ಮನೆಗೆ ಮತ್ತೆ ವಾಪಸ್ ಕರ್ಕೊಳ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಆ ಖುಷಿ ನನ್ನನ್ನು ತಡೆಯೋಕ್ಕಾಗ್ತಾ ಇಲ್ಲ ವಿದ್ಯಾ, ಅದಕ್ಕೆ ಫೋನ್ ಮಾಡಿಬಿಟ್ಟೆ ಅಂತ ಹೇಳ್ತಾಳೆ. ಅಯ್ಯೋ ಆ ರೀತಿ ಏನಿಲ್ಲ ಅಕ್ಕ, ನಾವಿವಾಗ ಬೆಂಗಳೂರಲ್ಲಿ ಭಾಗ್ಯಕ್ಕ ಭಾಗ್ಯ ಅತ್ತಿಗೆ ಮನೆಯಲ್ಲಿ ಇದ್ದೀವಿ, ಹಾಗಾಗಿ ಫೋನ್ನ ಎತ್ತಲಿಲ್ಲ ಅಷ್ಟೇ ಅಂತ ವಿದ್ಯೆ ಹೇಳ್ತಾಳೆ. ಹೌದಾ, ಹಾಗಿದ್ರೆ ನಾನು ಫೋನ್ ಮಾಡಿದ್ದು ತೊಂದರೆ ಆಯ್ತಾ ಅಂದಾಗ ಅಯ್ಯೋ ಇಲ್ಲ ಅದಕ್ಕೆ ಅಂತ ಹೇಳ್ತಾಳೆ. ಸರಿ ವಿದ್ಯಾ ಆಯಿತು, ಆದಷ್ಟು ಬೇಗ ನನ್ನನ್ನು ಮನೆ ಕರ್ಸ್ಕೊಳ್ಳೋ ಅಂಥದ್ದನ್ನ ನೋಡು ಅಂದಾಗ ಎಲ್ಲದಕ್ಕೂ ಕಾಲ ಕೂಡಬೇಕು ಅಲ್ವೇ, ಇವಾಗ ಟೈಮ್ ಬೇರೆ ಸರಿ ಇಲ್ಲ, ಸ್ವಲ್ಪ ದಿನ ಆದಮೇಲೆ ನಾನು ಅದ್ರ ಬಗ್ಗೆ ಯೋಚನೆ ಮಾಡ್ತೀನಿ, ನಾವು ಅವಸರ ಮಾಡಿದರೆ ನಮಗೆ ತೊಂದರೆ ಅಲ್ವೇ ಅಂತ ವಿದ್ಯೆ ಹೇಳ್ದಾಗ ಹೌದು ವಿದ್ಯಾ, ನೀನು ಹೇಳೋದು ಕೂಡ ಸರಿನೇ, ಏನು ಮಾಡೋದು, ನನ್ನ ಆಸೆನ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ, ಸರಿ ಕಣವ ಅಂತ ಹೇಳ್ಬಿಟ್ಟು ಭವಾನಿ ಕೂಡ ಫೋನ್ನ ಇಡ್ತಾಳೆ. ಇನ್ನು ಬೆಳಗ್ಗೆ ಕೂಡ ಆಗುತ್ತೆ. ಈ ಕಡೆ ಸುಭಾಷ ಅವ್ರ ಹುಡುಗಿನ ಮೀಟ್ ಮಾಡಬೇಕು ಅಂತ ಬಂದಿರ್ತಾನೆ. ನೋಡಿದರೆ ಅವಳು ಸುಭಾಷಗೋಸ್ಕರ ಕಾಸ್ಟ್ಲಿ ಫೋನು, ಈ ಕಡೆ ಈಶ್ವರಿಗೋಸ್ಕರ ರಿಂಗು, ಮತ್ತು ಚಿತ್ರಗೋಸ್ಕರ ಇಯರಿಂಗ್ಸು ಎಲ್ಲ ಕೂಡ ತಗೊಂಡು ಬಂದಿರ್ತಾಳೆ. ಸುಭಾಷಗೆ ತೋರಿಸಿದ ತಕ್ಷಣ ಅಯ್ಯೋ ನಿಜವಾಗ್ಲೂ ಕೂಡ ಇದನ್ನೆಲ್ಲ ನಮ್ಮವ್ವ ಅಕ್ಕ ನೋಡಿದರೆ ತುಂಬಾ ಖುಷಿ ಪಡ್ತಾರೆ ಅಂತ ಹೇಳ್ತಾನೆ. ಅಯ್ಯೋ ಮೊದಲು ಫೋನ್ ಓಪನ್ ಮಾಡಿ ಅಂತ ಹೇಳಿದ ತಕ್ಷಣ ಎಷ್ಟಾಯ್ತಮ್ಮಿ ಅಂತ ಕೇಳ್ತಾನೆ. ಒನ್ ಪಾಯಿಂಟ್ ಫೈವ್ ಅಷ್ಟೇ ಅಂತ ಹೇಳಿದ ತಕ್ಷಣ ಏನಮ್ಮಿ ಹೇಳ್ತಾ ಇದೀಯಾ, ಒಂದೂವರೆ ಲಕ್ಷನ ಅಂತ ಹೇಳ್ಬಿಟ್ಟು ಸುಭಾಷ ಅಂತೂ ತುಂಬಾ ಖುಷಿಯಾಗ್ಬಿಡ್ತಾನೆ. ನನ್ಗೆ ಯಾಕೋ ಹಸುವಾಗ್ತಾ ಇದೆ, ತಿಂಡಿ ತಿನ್ನೋನ್ವಾ ಅಂತ ಹೇಳಿದಾಗ ಅಯ್ಯೋ ನಿಂಗೆ ಏನೇನು ಬೇಕೋ ಎಲ್ಲ ಆರ್ಡ್ರು ಮಾಡಮ್ಮಿ ಅಂತ ಹೇಳ್ಬಿಟ್ಟು ಸುಭಾಷ ಅಂತೂ ಹುಡುಗಿನ ನೋಡಿಕೊಂಡು ಹಾಗೆ ಕೂತಿರ್ತಾನೆ. ಇನ್ನು ಈ ಕಡೆ ವಿದ್ಯಾ ಮತ್ತು ಭದ್ರ ಇಬ್ಬರು ಕೂಡ ಊರಿಗೆ ಹೊರಟಿರ್ತಾರೆ. ಆವಾಗ ಭಾಗ್ಯ ಕೋಪ ಮಾಡಿಕೊಂಡು ಬೆಂಗಳೂರಿಗೆ ಬಂದಿದ್ಯಾ, ಬೆಂಗಳೂರನ್ನ ತೋರಿಸ್ಕೊಂಡು ಹೋಗ್ಬೇಕು ತಾನೆ ಅಂತ ಹೇಳಿದಾಗ ಆಗಲ್ಲ ಕಣಕ್ಕ, ಸ್ವಲ್ಪ ಊರಲ್ಲಿ ಕೆಲಸ ಇತ್ತು ಅದಕ್ಕೆ ಅಂತ ಹೇಳ್ತಾನೆ. ಕೆಲಸ ಯಾವಾಗಲೂ ಇದ್ದೇ ಇರುತ್ತೆ, ಹಾಗಂತ ನಮಗೆ ನಾವು ಸಮಯನ ಕೊಡೋದನ್ನ ಮರಿಬಾರ್ದು. ಪಾಪ ವಿದ್ಯೆ ಮನಸ್ಸಲ್ಲಿ ಎಷ್ಟೆಲ್ಲ ಆಸೆ ಇದೆನೋ ಏನೋ, ನೀನು ಬೆಂಗಳೂರನ್ನ ತೋರಿಸ್ಕೊಂಡೇ ಹೋಗ್ಬೇಕು ಅಂದಿದ ತಕ್ಷಣ ಸರಿ ಆಯಿತು ಬಿಡಕ್ಕ, ನೀವು ಇಷ್ಟೆಲ್ಲ ಒತ್ತಾಯ ಮಾಡಿದ ಮೇಲೆ ನಾನು ಇಲ್ಲ ಅಂತ ಹೇಳೋಕ್ಕಾದೀತೆ, ಕರ್ಕೊಂಡು ಹೋಗ್ತೀನಿ ಅಂತ ಭದ್ರ ಹೇಳ್ತಾನೆ. ಈ ಕಡೆ ವಿದ್ಯೆ ಕೂಡ ಭದ್ರಗೆ ಇಷ್ಟ ಆಗಿರೋ ಕಲರ್ ಸ್ಯಾರಿನೇ ಹಾಕಿರ್ತಾಳೆ. ಅದನ್ನು ನೋಡಿಬಿಟ್ಟು ತುಂಬಾ ನಾಚ್ಕೊಳ್ತಾ ಇರ್ತಾಳೆ. ಅದನ್ನು ಭಾಗ್ಯ ಕೂಡ ಅಬ್ಸರ್ವ್ ಮಾಡ್ತಾಳೆ. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.